ಎಸ್ಪೆಷಲಿ ಫಸ್ಟ್ ಸ್ಟೋರಿ ನೋಡಿದ ತಕ್ಷಣ ಸಖತ್ ಕನೆಕ್ಟ್ ಆಯ್ತು ನನಗಂತೂ ಆ ಥರ ಕದಿಯೋದು ಆಮೇಲೆ ಆ ಟೈಟಲ್ಗೂ ಅದು ತುಂಬ ಮ್ಯಾಚ್ ಆಗ್ತಾಯಿತ್ತು ನಿಮ್ಮ ವಸ್ತುಗಳಿಗೆ ನೀವು ಜವಾಬ್ದಾರ ಅನ್ನೋದು ಆ ಸ್ಪ್ಲೆಂಡರ್ ಸ್ಕೂಟ್ರೆಲ್ಲ ಹೋಗೋದೆಲ್ಲ ನಂಗೆ ಸಖತ್ ಸೂಪರ್ ಅನಿಸ್ತು ಸೆಕೆಂಡ್ ಲವ್ ಸ್ಟೋರಿ ಒಂಥರ ತುಂಬ ದುಡ್ಡಿದ್ರು ಲೈಕ್ ಚಿಕ್ಕ ಚಿಕ್ಕ ವಿಷಯದಲ್ಲಿ ಯಾವ ಥರ ಖುಷಿ ಸಿಗುತ್ತೆ ಅನ್ನೋ ಆ ಲವ್ ಸ್ಟೋರಿ ತುಂಬ ಒಂಥರ ಯುನೀಕ್ ಅನಿಸ್ತು ನನಗೆ ಆಮೇಲೆ ಸೆಕೆಂಡ್ ಹಾಫ್ ಅಂತೂ ಮಾತಾಡೋಂಗೇ ಇಲ್ಲ ಒಂಥರ ಸ್ಲೋ ಪಾಯ್ಸನ್ ಥರ ಮಜಾ ಆಯಿತು ಒಂಥರ ಅಪ್ಪ ಅಂದರೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಏನೋ ಒಂಥರ ಅನಿಸ್ತು ಆಮೇಲೆ ಲಾಸ್ಟು ಕೊಡೋ ಒಂದು ಎಫೆಕ್ಟ್ ಇದೆಯಲ್ಲ ಅದೊಂಥರ ಬೇರೆ ಲೆವೆಲ್ಗಿತ್ತು ಅದಂತೂ ಆಚೆ ಇದ್ದು ಬರುವಾಗ ವಾವ್ ಅಂದರೆ ಈ ಥರ ಒಂದು ಟ್ವಿಸ್ಟ್ ಹೆಂಗಿರುತ್ತೆ ಒಂದು ಒಳ್ಳೇದನ್ನ ಮಾಡಬೇಕು ಅಂದ್ಕೊಂಡು ಒಂದ್ರ ಮೇಲೆ ವರ್ಕ್ ಮಾಡ್ತಾ ಇರ್ಬೇಕು ಅದಾಗ ಹಿಂಗೆ ಒಂದು ಚಿಕ್ಕ ನಮ್ದ್ರಲ್ಲಿ ಒಂದು ಕಳ್ಕೊಂತೀವಿ ಎಲ್ಲರೂ ಒಂದೇನಾ ಅನ್ನೋದು ನಮಗೆ ಕ್ವಶನ್ ಮಾರ್ಕ್ ಆಗ್ತದೆ ಇವಾಗ ಇನ್ನೂ ಮನೆಗೆ ಹೋಗ್ಬಿಟ್ಟು ಇನ್ನೂ ತಿಂಕ್ ಮಾಡ್ಬೇಕು ನಾನು ಏನು ಗುರು ಹಿಂಗೆ ತಗೋಬೇಕು ನಾನು ಅನ್ನೋದೇ ಇನ್ನೂ ಇಟ್ಟಿದೆ ನನಗೆ ಐ ತಿಂಕ್ ಇನ್ನೊಂದ್ಸತಿ ಈ ನೆಕ್ಸ್ಟ್ ಹತ್ತನೇ ತಾರೀಕು ರಿಲೀಸ್ ಆದಾಗ ಇನ್ನೊಂದು ಸತಿ ಬಂದ್ಬಿಟ್ಟು ನಾನು ತಿರ್ಗಾ ಫುಲ್ ಕ್ಲಾರಿಟಿ ಇಟ್ಕೊಂಡು ನೋಡೋಣ ಅಂತ ಅನಿಸ್ತಾ ಇದೆ ಸೊ ಫಸ್ಟ್ ಆಫ್ ಆಲ್ ಪ್ರೀಮಿಯರ್ ಶೋ ಕರೆದಿದ್ದಕ್ಕೆ ಥ್ಯಾಂಕ್ಸ್ ಆ್ಯಂಡ್ ಅಷ್ಟೇ ಇದು ಹೇಳೋಕೆ ಇಷ್ಟಪಡ್ತೇನೆ ನೆಕ್ಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮೂವಿ ಟೈಟಲ್ ಏನಿದೆಯೋ ಸೇಮ್ ಅದಕ್ಕೆ ತಕ್ಕದಂಗೆ ನಮ್ಮದು ನಮ್ಮ ವಸ್ತುಗಳನ್ನ ನಾವೇ ಜವಾಬ್ದಾರಿಯಿಂದ ನೋಡ್ಕೋಬೇಕು ಅನ್ನೋದು ವೆನ್ ಇಟ್ ಕಮ್ಸ್ ಟು ಪರ್ಸ್ನಲ್ ಆಗಿದ್ರು ಸರಿ ಅಥವಾ ಏನೇ ಆಗಿದ್ರು ಸರಿ ವಿ ಹ್ಯಾವ್ ಟು ಬಿ ವೆರಿ ಕ್ಲಿಯರ್ ಆ್ಯಂಡ್ ಡೈರೆಕ್ಷನ್ ನೆಕ್ಸ್ಟ್ ಏನಾಗುತ್ತೆ ಅಂತ ನಾವು ಆಗಲ್ಲ ಸೊ ಆ ಮಟ್ಟಕ್ಕಿಂತ ಡೈರೆಕ್ಷನು ತುಂಬ ಚೆನ್ನಾಗಿತ್ತು ಆ್ಯಂಡ್ ಈವನ್ ಮ್ಯೂಸಿಕ್ ಡೈರೆಕ್ಟರ್ ಪ್ರಸಾದ್ ಸರ್ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಮೂವಿ ಆ್ಯಂಡ್ ಆ್ಯಕ್ಟಿಂಗ್ ಆಲ್ಸೋ ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿತ್ತು ಆ್ಯಕ್ಟಿಂಗ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ದಯವಿಟ್ಟು ವಾಚ್ ಮಾಡಿ ತುಂಬ ಚೆನ್ನಾಗಿದೆ ಮೂವಿ ಸಪೋರ್ಟ್ ಮಾಡಿ ಎಲ್ ಆ್ಯಕ್ಚುಲಿ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಎಲ್ರಿಗೂ ಇಷ್ಟ ಆಗುತ್ತೆ ದಯವಿಟ್ಟು ಥಿಯೇಟರ್ ಬನ್ನಿ ವಾಚ್ ಮಾಡಿ ಥ್ಯಾಂಕ್ ಯು ಜಾನ್ವರಿ ಹತ್ತು ಮೂವಿ ರಿಲೀಸ್ ಇದೆ ದಯವಿಟ್ಟು ಎಲ್ಲರೂ ಬಂದು ಥೇಟ್ರಲ್ಲೇ ಮೂವಿ ವಾಚ್ ಮಾಡಿ ಇಟ್ಸ್ ಫ್ಯಾಮಿಲಿ ಓರಿಯೆಂಟೆಡ್ ಆಸ್ ವೆಲ್ ಎಲ್ಲರೂ ಬಂದು ಎಲ್ಲ ಎಲ್ಲ ವೀಕ್ಷಕರು ಕೆನ್ ವಾಚ್ ಎಲ್ಲ ಆಡಿಯನ್ಸ್ ಕ್ಯಾನ್ ವಾಚ್ ಫ್ಯಾಮಿಲಿ ಆಡಿಯನ್ಸ್ ಆಸ್ ವೆಲ್ ಆಸ್ ಯಂಗ್ಸ್ಟರ್ಸ್ ಆ್ಯಂಡ್ ಇಟ್ಸ್ ಅಂದರೆ ವೆರಿ ಗುಡ್ ಲೆಸನ್ ಫಾರ್ ಆಲ್ ದ ಯಂಗ್ಸ್ಟರ್ಸ್ ಅದನ್ನೇ ಹೇಳ್ಬೋದು ಬಿಕಾಸ್ ನಾವ್ ಡೇಸ್ ಈಸ್ ಮೀಡಿಯಾನೇ ಇಂಪಾರ್ಟೆಂಟ್ ಎನಿಥಿಂಗ್ ಎನಿಥಿಂಗ್ ಯು ಡೂ ಇಟ್ ವಿಲ್ ಬಿ ಆನ್ ದ ಮೀಡಿಯಾ ಸೋಷಿಯಲ್ ಮೀಡಿಯಾ ಸೊ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅನ್ನೋದು ವೆರಿ ಗುಡ್ ಆ್ಯಂಡ್ ಆ್ಯಪ್ ಟೈಟಲ್ ಸೊ ಎಲ್ಲರೂ ಬಂದು ನೋಡಿ ಕೇಶವಮೂರ್ತಿಯವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ನಡೆಸಿದ್ದಾರೆ ಸೊ ಎಲ್ಲರೂ ಬಂದು ನೋಡಿ ಥಿಯೇಟ್ರಲ್ಲೇ ಬಂದು ಮೂವಿ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ I have so uh show if just movie not It's very good actually. Like they have talked about many things which many people haven't talked, like uh, you know one do ongoing generationally, one this is a thing. They have taken that also in two parts and story is running very nicely, one part to it's almost like three parts and the casting is very good actually. You'll be seeing like like uh, they're very good in acting also, like three parts, everything is nice and videography and it's very beautiful, like one then scenes good, it's very nice and ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು ಅಥವಾ ದ ಸಿಂಗರ್ ಹೂ ಹ್ಯಾವ್ ಡನ್ ಸಂ ದಿ ಸಾಂಗ್ಸ್ ಇಟ್ಸ್ ವೆರಿ ಗುಡ್ ಅಂಡ್ ಡೈರೆಕ್ಷನ್ ಇರ್ಬೋದು ಅಂಡ್ ಲಾಸ್ ಅಲ್ಲಿ ದ ಕ್ಲೈಮ್ಯಾಕ್ಸ್ ಇರ್ ಬಿಂಡ್ರಿಂಗ್ ವಾಟ್ ವಿಲ್ ಹ್ಯಾಪನ್ ನೆಕ್ಸ್ಟ್ ಅನ್ನೋದು ಸೊ ದೆಲ್ ಗ್ ಅಪ್ ಅಟ್ ದಟ್ ವಾಟ್ ವಿಲ್ ಹ್ಯಾಪನ್ ನೆಕ್ಸ್ಟ್ ಮೂವಿ ಸೊ ಇಟ್ಸ್ ವೆರಿ ಗುಡ್ ಮೂವಿ ಇಟ್ ಈಸ್ ರಿಲೀಸಿಂಗ್ ಆನ್ ಚಾನ್ ಅಂಡ್ ಪ್ಲೀಸ್ ಎವ್ರಿ ವನ್ ಕಮ್ ಟು ದಿಯೇಟರ್ಸ್ ಅಂಡ್ ವಾಚ್ ವಿಚ್ ಆರ್ ಮಸ್ಟ್ ವಾಚ್ ಅಟ್ ಲೀಸ್ಟ್ ಯೂ ಶುಡ್ ಕಮ್ ಟು ಥಿಯೇಟರ್ಸ್ ಅಂಡ್ ವಾಚ್ ಇಟ್ಸ್ ನೈಸ್ ಮೂವಿ ಥ್ಯಾಂಕ್ ಯು ಕನ್ನಡ ಚಿತ್ರನ ನಿಜವಾಗ್ಲೂ ಪ್ರೋತ್ಸಾಹಿತ करना चित्रणा नहीं वो प्रोसाहा मरा था कि दर ये करना चित्रण नोट ले बैठो निमिस मर्ड कबर दो तुम्बा चना है इधर सिफ़ाई ऑसमबर का उस आवकाश है पड़ी ऑसमबर मेलियक बिली लेटेस्ट डी वन थिंग आई टेल यू थैंक्स मूवी तुम्बा चना ही बैक ओवरऑल इट्स गुड कॉन्सेप्ट वेरी फास्ट ದಿ ವೆರಿ ಗುಡ್ ಜಾಬ್ ಇಷ್ಟು ವೆಲ್ ಎಕ್ಸಿಕ್ಯೂಟೆಡ್ ಮೂವಿ ಅಷ್ಟ ಕಪಿಲ್ ಆಫ್ ಮನ್ಸ್ ಆ್ಯಕ್ಚುಲಿ ನೋಡಕ್ ಅಪೂರ್ವ ಭಾರತ್ ಬಾಜ್ ಫಿಲ್ಮ್ ಫೆಸ್ಟ್ ನಡೀತಾ ಇದೆ ಇಂಡಸ್ಟ್ರಿನಲ್ಲಿ ಈಗ ಎರಡನೇ ರಿಲೀಸ್ ನೆಕ್ಸ್ಟ್ ಸಿನಾ ಒಂದು ಬರ್ತಿದೆ ಬಟ್ ಆಕ್ಚುಲಿ ಟ್ವೆಂಟಿ ಟ್ವೆಂಟಿ ಫೈವ್ ಶೂರಕ್ಕೆ ಇಟ್ಸ್ ಅ ವೆರಿ ವೆರಿ ಗುಡ್ ಫಿಲ್ಮ್ ಟು ಸ್ಟಾರ್ಟ್ ಆಫ್ ವಿತ್ ಮೊನ್ನೆ ಚಿತ್ರ ನಾನು ನೋಡ್ತಿರೋದು ಆ್ಯಂಡ್ ಇಟ್ಸ್ ಬರೆದು ಇದ್ದೀನಿ ಇಟ್ಸ್ ಗ್ರೇಟ್ ಆನ್ ಕಾಂಟೆಂಟ್ ಆ್ಯಂಡ್ ಈವನ್ ಗ್ರೇಟರ್ ಇನ್ ಟರ್ಮ್ಸ್ ಆಫ್ ಎಂಟರ್ಟೈನ್ಮೆಂಟ್ ಸೊ ಎಂಟರ್ಟೈನ್ಮೆಂಟ್ ಇದೆ ಗುಡ್ ಕಾಂಟೆಂಟ್ ಇದೆ ವೆರಿ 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 ಗುಡ್ ಸ್ಟಾರ್ ಕಾಸ್ಟ್ ಟೆಕ್ನಿಕಲಿ ವೆರಿ ಸೌಂಡ್ ನೋ ಡೋಂಟ್ ಮಿಸ್ ಇನ್ ಎನ್ ದಿಯೇಟರ್ಸ್ ವಾಚ್ನ್ ಇನ್ ಥಿಯೇಟರ್ಸ್ ಇಸ್ ಅ ಗುಡ್ ಶೋ ನಮಸ್ತೆ ಎಲ್ಲರಿಗೂ ಭಾಳ ಖುಷಿ ಆಯಿತು ಇವತ್ತಿನ ಶೋಗೆ ಆರ್ಗನೈಸ್ ಮಾಡಿದ್ದಕ್ಕೆ ನೀವೆಲ್ಲ ಬಂದಿದ್ದೀರಾ ಸಾಕಷ್ಟು ಜನ ಎಸ್ಪೆಷಲಿ ಮೀಡಿಯಾದವರು ಸಾಕಷ್ಟು ಎನ್ಕರೇಜ್ ಮಾಡೋದಕ್ಕೆ ಅಂತಲೇ ಇವತ್ತು ಬಂದು ಭಾಳ ಒಳ್ಳೆಯ ರಿವ್ಯೂಸ್ ಹೇಳಿದ್ದಾರೆ ಸಿನಿಮಾ ಬಗ್ಗೆ ಪ್ರೆಸೆಂಟೇಷನ್ ಬಗ್ಗೆ ತುಂಬ ಡಿಫ್ರೆಂಟ್ ಆಗಿದೆ ಅಂತ ಆ್ಯಸ್ ಅ ಕ್ರೂ ಸಿನಿಮಾ ಕ್ರೂ ಆಗಿ ವಿ ಆರ್ ರಿಯಲಿ ಥ್ಯಾಂಕ್ಫುಲ್ ನೀವೆಲ್ಲ ನಿಮ್ಮ ಟೈಮನ್ನು ಇವತ್ತಿನ ದಿನ ಡೆಡಿಕೇಟೆಡ್ ಆಗಿ ನಮಗೋಸ್ಕರ ಕೊಟ್ಟಿತ್ತು ಒಂದೇ ರಿಕ್ವೆಸ್ಟ್ ಏನಂದರೆ ಇವತ್ತು ನಿಮ್ಮ ಅನಿಸಿಕೆಗಳನ್ನ ಏನಿದೆ ಅದನ್ನು ಪ್ರಾಂಪ್ಟ್ ಆಗಿ ಆದಷ್ಟು ಇವತ್ತಿಂದನೇ ಅದನ್ನು ನೀವು ಸ್ಪ್ರೆಡ್ ಮಾಡಿ ಹತ್ತನೇ ತಾರೀಕು ಜನಗಳು ಅತಿ ಹೆಚ್ಚಾಗಿ ಸಿನಿಮಾ ಥಿಯೇಟರ್ ಬಂದು ನೋಡೋ ಹಾಗೆ ಮಾಡಬೇಕು ಈಗ ಆ ಜವಾಬ್ದಾರಿನ ಹಾಕಿದ್ದೀವಿ ಈ ಸಿನಿಮಾ ನಿಮ್ಮ ವಸ್ತು ಸೊ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಸೊ ದಯವಿಟ್ಟು ಸಿನಿಮಾನ ಬಂದು ನೋಡೋ ಹಾಗೆ ಎಲ್ಲರಿಗೂ ಹೇಳಿ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ಒನ್ ಸೆಕೆಂಡ್ ಆ್ಯಂಡ್ ಕನ್ನಡದ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ನಾವು ಕಳಕಳೆಯಿಂದ ಕೇಳ್ಕೊಡೋದೇನೆಂದರೆ ದಯವಿಟ್ಟು ಥಿಯೇಟರ್ಗಳಿಗೆ ಬಂದು ಸಿನಿಮಾನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಇಮ್ಮಿಡಿಯೇಟಾಗಿ ನಿಮ್ಮ ಸುತ್ತಮುತ್ತ ಇರೋ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ವೆರಿ ಮಚ್ ಭಾಳ ಖುಷಿ ಆಯಿತು ಜೊತೆಗೆ

ಆ್ಯಂಡ್ ಎಸ್ಪೆಷಲಿ ಈ ಸಿನಿಮಾ ನೀವು ನೋಡಲೇಬೇಕಾದಂಥ ಸಿನಿಮಾ ಯಾಕಂದರೆ ಇತ್ತೀಚೆಗೆ ನಮ್ಮ ಸುತ್ತಮುತ್ತ ಎಲ್ಲ ರೀತಿಯ ಮೋಸ ಮಾಡುವಂಥ ಕಾರ್ಯಗಳು ನಡೀತಾ ಇದೆ ಇನ್ಸ್ಪ ಇನ್ಫ್ಯಾಕ್ಟ್ ಗೌರ್ಮೆಂಟ್ ಅವರೇ ನಮಗೆ ಕಾಲ್ ಮೂಲಕ ಆಗಿ ಮೆಸೇಜ್ಗಳ ಮೂಲಕ ಕಳಿಸ್ತಾನೆ ಇರ್ತಾರೆ ಅನೇನೋ ಸಂಬಂಧ ಇಲ್ದಿರೋ ಕಾಲ್ಗಳನ್ನ ಎತ್ತಬೇಡಿ ಅದು ಯಾವುದೋ ಒಂದು ಒ ಟಿ ಪಿಯನ್ನು ನೀವು ಬೇರೆಯವ್ರಿಗೆ ಶೇರ್ ಮಾಡಬೇಡಿ ಈ ಥರದ್ದೆಲ್ಲ ಸೊ ಈ ಥರ ತುಂಬ ಎಚ್ಚರಿಕೆಯಿಂದ ಹಿರಿಯಂಥ ಗೌರ್ಮೆಂಟ್ ಮಾತ್ರ ಅಲ್ಲ ಅದಲ್ಲದೆ ಬೇರೆ ಥರದ ಟ್ರ್ಯಾಪ್ಗಳು ನಿಮ್ಮ ಜೀವನದಲ್ಲಿ ಹೇಗೆ ಬರ್ಬೋದು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದೀವಿ ಸೊ ನೀವು ಜೀವನದಲ್ಲಿ ಟ್ರ್ಯಾಪ್ ಆಗಬಾರ್ದು ಅಂದರೆ ಕರೆಕ್ಟಾಗಿ ಎರಡು ಕಾಲು ಗಂಟೆ ನಮ್ಮ ಸಿನಿಮಾದಲ್ಲಿ ಟ್ರ್ಯಾಪ್ ಆದರೆ ನೀವು ಆ ಟ್ರ್ಯಾಪಿಂದ ಬರ್ದುಕೊಳ್ತೀರ ಸೊ ಖಂಡಿತವಾಗ್ಲೂ ಬನ್ನಿ ನೋಡಿ ಸಿನಿಮಾಗ ನನ್ನ ವಸ್ತುಗಳಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಜವಾಬ್ದಾರಿನಾಗಿದ್ದೀನಿ ಕಳ್ಕೊಂಡ್ರು ನನ್ನೇ ಜವಾಬ್ದಾರಿ ಅದು ಪಡ್ಕೊಂಡ್ರು ನನ್ನೇ ಜವಾಬ್ದಾರಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಕಳ್ಕೊಂಡಿದ್ದಾರೆ ಮೋಸ್ಟ್ಲಿ ಕಳ್ಕೊಂಡವ್ರು ಯಾರು ಓಪನ್ ಆಗಿ ಹೇಳ್ಕೊಳಲ್ಲ ಯಾಕಂದ್ರೆ ಮರ್ಯಾದೆ ಹೋಗುತ್ತೆ ಅಂತ ಸೊ ಕಳ್ಕೊಂಡಿರ್ತಾರೆ ನಾನು ನಾನು ಮಧ್ಯ ಟ್ರಾಪ್ ಆಗಿರೋದು ನನ್ನ ಹೆಂಡತಿಗೆ ಓಕೆ ಎಲ್ರಿಗೂ ನಮಸ್ತೆ ತುಂಬಾ ಥ್ಯಾಂಕ್ಸ್ ಬಂದಿದ್ದಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ತಡ ಆಗಿದೆ ಶುರು ಆಗೋದಕ್ಕೆ ಕ್ಷಮೆ ಇರಲಿ ಒಂದು ಮಾತಿದೆ ಏನಂದರೆ ಯಾವುದೇ ಕಲಾ ಸೃಷ್ಟಿ ಅದು ಕಂಪ್ಲೀಟ್ ಆಗೋದು ಅಥವಾ ಸಂಪೂರ್ಣಗೊಳ್ಳೋದು ಅದನ್ನು ಆಸ್ವಾದಿಸೋ ಕಲಾಭಿಮಾನಿಗಳಿದ್ದಾಗ ಮಾತ್ರ ಅಲ್ಲಿ ತನಕ ಅದು ನಡೀತಾನೆ ಇರುತ್ತೆ ಕೆಲಸ ಅದು ಕಂಪ್ಲೀಟ್ ಅನಿಸಲ್ಲ ಇವತ್ತು ಸಿನಿಮಾ ಕಂಪ್ಲೀಟ್ ಆಗಿರೋ ಒಂದು ಸಾರ್ಥಕ ಭಾವ ನನಗೆ ನಮ್ಮ ತಂಡಕ್ಕೆ ಎಲ್ಲರಿಗೂ ಇದೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಆ್ಯಂಡ್ ಎಸ್ಪೆಷಲಿ ಐ ವಾಂಟ್ ಟು ಗ್ರೀಟ್ ಆಲ್ ಮೈ ಕೋ ಆಕ್ಟರ್ಸ್ ಯಾಕಂದರೆ ನಾವು ಸಾಕಷ್ಟು ಜನ ಒಟ್ಟೊಟ್ಟಿಗೆ ಕೆಲಸ ಮಾಡಿಲ್ಲ ಸಿನಿಮಾದಲ್ಲಿ ಒಂದೇ ಸಿನಿಮಾದಲ್ಲಿದ್ದೀವಿ ಬಟ್ ಸ್ಕ್ರೀನ್ನ ಶೇರ್ ಮಾಡಿಕೊಂಡಿಲ್ಲ ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ನಾನು ನೋಡಿದಾಗ ಎಸ್ಪೆಷಲಿ ಮಧುಸೂದನ್ ಅಗ್ರಿ ಅವರಿಗೆ ಎಲ್ಲರೂ ಹೇಳಿದ್ದಾರೆ ನನ್ನ ತುಂಬ ಚೆನ್ನಾಗಿ ನೀವು ನೀವೆಲ್ಲರೂ ಅಂತ ಕಂಗ್ರಾಚುಲೇಷನ್ಸ್ ನನ್ನ ಕಡೆ ಅಂತ ಆ್ಯಸ್ ಅನ್ ಆಡಿಯನ್ಸ್ ನಿಮ್ಮ ಕತೆಗೆ ನಿಮ್ಮ ಪಾತ್ರಕ್ಕೆ ತುಂಬ ಒಳ್ಳೆಯ ನ್ಯಾಯ ಸಲ್ಲಿಸಿದ್ದೀರಾ ಕಂಗ್ರ್ಯಾಚುಲೇಷನ್ ಬನ್ನಿ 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 ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ನೀವು ಮೆಸೇಜ್ನ ಕೊಡಬೇಕು ಆ್ಯಂಡ್ ಐ ಹೋಪ್ ನೀವೆಲ್ಲ ಎಂಜಾಯ್ ಮಾಡಿದ್ದೀರ ಅಂದ್ಕೊಂಡಿದ್ದೀನಿ ಸಿನಿಮಾನ ಥ್ಯಾಂಕ್ ಯು ವೆರಿ ಮಚ್ ಒಂದು ಸದೇ ಇನ್ನೊಂದು ಸದೇ ಹೇಳ್ತಾ ಇದ್ದೀನಿ ಇದೇ ಈ ತಂಡದಿಂದ ಭಾಳ ಕಷ್ಟಪಟ್ಟು ಎಫರ್ಟ್ ಹಾಕಿದ್ದಾರೆ ಅಂದರೆ ನಾನು ಕೇಶವ ಪರವಾಗಿ ಮಾತಾಡಬೇಕು ಅನ್ನೋದಾದರೆ ಸೊ ಆ ಕಷ್ಟಕ್ಕೆ ಅವ್ರಿಗೆ ಅಟ್ಲೀಸ್ಟ್ ರಿಸಲ್ಟ್ ಸಿಗಬೇಕು ಅನ್ನೋದು ನನ್ನ ಆಸೆ ಆ ರಿಸಲ್ಟ್ ಸಿಗ್ಬೇಕಂದ್ರೆ ನೀವೆಲ್ಲ ಒಂದು ಥಿಯೇಟರ್ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡಿಬಿಟ್ಟು ಅವ್ರಿಗೆ ಹೇಳಬೇಕು ನೀವು ಮುಂದಿನ ಸಿನಿಮಾ ಮಾಡಬೇಕಾ ಬೇಡವಾ ಅಥವಾ ಇನ್ನೂ ಚೆನ್ನಾಗಿ ಮಾಡಬೇಕಾ ಅಥವಾ ಕೆಟ್ಟದಾಗ ಮಾಡಿದ್ದೀರಾ ಏನೋ ಒಂದು ಹೇಳೋದಕ್ಕಾದ್ರೂ ನೀವು ಸಿನಿಮಾನ ನೋಡಬೇಕು ಹಾಗೆ ಇಲ್ಲಿರೋಂಥ ಸಾಕಷ್ಟು ಜನ ಕಲಾವಿದರು ಎಲ್ಲರೂ ಹಚ್ಕೊಂಡಿರೋವಂಥವ್ರು ಅಂದರೆ ಆಪರ್ಚುನಿಟಿಗೋಸ್ಕರ ನೀವು ಬಂದು ಬೆನ್ ತಟ್ಟಿದ್ರೆ ಮುಂದೆ ಇನ್ನೊಂದಷ್ಟು ಆಪರ್ಚುನಿಟಿಗಳು ನಮ್ಮೆಲ್ಲರಿಗೂ ಸಿಗುತ್ತೆ ಅನ್ನೋ ಅಭಿಪ್ರಾಯದಿಂದನೂ ಕೇಳ್ತಾ ಇದ್ದೀನಿ ಸೊ ಎಲ್ಲ ರೀತಿಯಲ್ಲೂ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು ಅಂದರೆ ನಾವು ಟಿ ನೋಡಿದ್ರೆ ಆಗೋದಿಲ್ಲ ಹೋಮ್ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೆ ಆಗಲ್ಲ ಥಿಯೇಟ್ರಿಗೆ ಬರಬೇಕು ನಾವು ದುಡ್ಡು ಕೊಟ್ಟೆ ನೋಡಬೇಕು ಆ ದುಡ್ಡಿಂದ ಇಡೀ ಇಂಡಸ್ಟ್ರಿ ಬೆಳಿಬೇಕು ಸೊ ಇದು ನಮ್ಮೆಲ್ಲರ ಕಡೆಯಿಂದ ನಿಮಗೆ ರಿಕ್ವೆಸ್ಟ್ ಈ ಸಿನಿಮಾ ನಮಗೋಸ್ಕರ ನಿಮಗೋಸ್ಕರ ನಮ್ಮ ಕನ್ನಡ ಚಲನಚಿತ್ರ ರಂಗಕ್ಕೋಸ್ಕರ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಬಿಡ್ತೀವಿ ಥ್ಯಾಂಕ್ ಯು ವೆರಿ ಮಚ್ ಅದೇ ಸುಮಾರು ಕದ್ದಿದ್ದೀನಿ ಇಲ್ಲಿ ಹೇಳಿ ಎಲ್ಲರ ಹತ್ರ ಸಿಗಾಕೊಳ್ಳೋಕ್ಕಿಂತ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಬಟ್ ಥ್ಯಾಂಕ್ ಯು ಸೋ ಮಚ್ ಇವತ್ತೆಲ್ಲರೂ ಬಂದು ನಮ್ಮ ಸಿನಿಮಾ ವೀಕ್ಷಿಸಿ ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಸರ್ ಎಲ್ಲ ಹೇಳಿದ್ದಾರೆ ನಮ್ಮದು ಅದೇ ವಿನಂತಿ ಎಲ್ಲರೂ ಹಬ್ಬದ ದಿನ ನಮ್ಮ ಸಿನಿಮಾ ನೋಡಿ ಅಂದರೆ ವಿ ಆರ್ ಮೋಸ್ಟ್ಲಿ ಫೋಕಸಿಂಗ್ ಆನ್ ಎಂಟರ್ಟೈನ್ಮೆಂಟ್ ಸೊ ಎಲ್ಲ ರೀತಿಯ ಏನಂತಾರೆ ದೇಸ್ ಲವ್ ದೇರ್ ಇಸ್ ಕ್ರೈಮ್ ತ್ರಿಚ್ ಕ್ರೈಮ್ ಥ್ರಿಲ್ಲರ್ ಬ್ಲಡ್ ಶೆಡ್ ಇಲ್ಲ ಹಬ್ಬಕ್ಕೆ ಪರ್ಫೆಕ್ಟ್ ಸಿನಿಮಾ ಅನಿಸುತ್ತೆ ಸೊ ನೀವೆಲ್ಲ ಬಂದು ನೋಡಿ ನಮ್ಮ ಬೆನ್ ತಟ್ಟಿದ್ರೆ ಇನ್ನೂ ಹೆಚ್ಚೆಚ್ಚಾಗಿ ಈ ತರ ಸಿನಿಮಾಗಳು ಮಾಡಿ ಇದೇ ತಂಡದ ಜೊತೆ ಇದು ಸುಮಾರು ಸಿನಿಮಾಗಳು ಮಾಡೋ ಶಕ್ತಿ ನೀವು ನಾವು ಕೊಡ್ಬೇಕು ಥಿಯೇಟರ್ ಅಲ್ಲಿ ಆಕ್ಚುಲಿ ನೋಡ್ತಿರುವಾಗ ನಮ್ ಅಂದ್ರೆ ಪ್ರೆಸ್ ಫ್ರೆಂಡ್ಸ್ ಎಲ್ಲರೂ ರಿಯಾಕ್ಟ್ ಮಾಡ್ತಾ ಇದ್ದೀವಿ ಲೈವ್ ಗೊತ್ತಾಗ್ತಾ ಇತ್ತು ಸೊ ಇಟ್ ಸೋ ರಿವಾರ್ಡಿಂಗ್ ಖುಷಿ ಆಗುತ್ತೆ ಅಂದ್ರೆ ಲೈವ್ ಅಲ್ಲಿ ನಮ್ಗೆ ಅವ್ರ ರಿಯಾಕ್ಷನ್ಸ್ ಅನುಭವಿಸಕ್ ಸಿಕ್ತು ಸೊ ತುಂಬಾ ಅಂದ್ರೆ ವಿತ್ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸ್ ಹೊಸ ವರ್ಷಕ್ಕೆ ಹೊಸ ಸಿನಿಮಾನ ಕೊಡ್ತಾ ಇದೀವಿ ಟೆಂತ್ ಥಿಯೇಟರ್ ಅಲ್ಲಿ ಪ್ಲೀಸ್ ಮೇಕ್ ಆ ವೀಕೆಂಡ್ ನೀವು ನೋಡಿದ್ರೆ ಥಿಯೇಟರ್ಸ್ ಮುಂದಿನ ಕಂಟಿನ್ಯೂ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಐ ವುಡ್ ಆಲ್ಸೋ ಲೈಕ್ ಟು ಟು ಟೇಕ್ ದಿಸ್ ಆಲ್ ದ ಫಸ್ಟ್ಲಿ ಸರ್ ನಮ್ಮ ಸೆಲೆಕ್ಟ್ ಮಾಡಿ ಒಳ್ಳೆ ಕತೆ ನಮ್ಮ ಮೂಲಕ ಒಂದು ಕತೆ ತಂದಿದ್ದಕ್ಕೆ ಪ್ರಸಾದ್ ಶೆಟ್ಟಿ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಒಂದು ಒಳ್ಳೆ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಒಂದು ಕ್ರೈಮ್ ಥ್ರಿಲ್ಲರಲ್ಲಿ ಈ ಥರ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಅದ್ರ ಜೊತೆ ನಮ್ಮ ಹರ್ಷ ಗೌಡ ನಮ್ಮ ಸಿನಿಮಾಟೋಗ್ರಾಫರ್ ಯ ಶೋನ್ ಬ್ಯಾಂಗ್ಳೂರ್ ಇನ್ ಅ ವೆರಿ ಬ್ಯೂಟಿಫುಲ್ ಫ್ರೆಶ್ ವೇ ನಿಮ್ಗೊಂದು ಫ್ರೆಶ್ ವಿಜುವಲ್ ಸಿಗುತ್ತೆ ಇದಕ್ಕೆ ಮುಂಚೆ ಯಾವುದೇ ಸಿನಿಮಾದಲ್ಲೂ ಈ ರೀತಿ ಬೆಂಗಳೂರನ್ನ ನೀವು ನೋಡಿರೋಕ್ಕೆ ಸಾಧ್ಯ ಇಲ್ಲ ಹಾಗೂ ನಮ್ಮೆಲ್ಲ ಆ್ಯಕ್ಟರ್ ಸ್ಪೆಷಲಿ ದಿಲೀಪ್ ರಾಜ್ ಸರ್ ಆ್ಯಂಡ್ ಶಿಲ್ಪಾ ಮಂಜುನಾಥ್ ಮ್ಯಾಮ್ ದರ್ ಸ್ಪೆಕ್ಟ್ಯಾಕ್ಯುಲರ್ ಇನ್ ದ ಫಿಲ್ಮ್ ನಮಗಿದು ಒಂದು ಒಳ್ಳೆ ಆಪರ್ಚುನಿಟಿ ಅವ್ರನ್ನ ನೋಡಿ ಕಲಿಯೋದಕ್ಕೆ ಆ್ಯಂಡ್ ಪ್ರಸನ್ನ ಅಪೂರ್ವ ಭಾರದ್ವಾಜ್ ಅದ್ರ ಮೇಲೆ ಇನ್ ಮುಂದೆ ನಮ್ಮ ಸಿನಿಮಾ ನೋಡುತ್ತೆ ನಮ್ಮ ಜೀವನ ಇದಕ್ಕೆ ಎಡಿಟರ್ ನಮ್ಮ ಎಡಿಟರ್ ಕುಬೇಂದ್ರನ್ ಇದಕ್ಕೆ ಸಿನಿಮಾಗೆ ಸ್ವರ ಕೊಟ್ಟಿರೋದೇ ಅವರು ಸಮಸ್ಯ ಸರ್ ಆಕ್ಚುಲಿ ಥಿಯೇಟರ್ ಸಮಸ್ಯೆ ಅನ್ನೋಕ್ಕಿಂತ ನಮಗೇನು ಅಂದರೆ ಈಗ ಒಂದು ಹೊಸೊಬ್ರಾಗಿ ಅಥವಾ ಎಲ್ಲದನ್ನು ಈಗ ಕಮರ್ಷಿಯಲ್ ಅಂತ ಬಂದಾಗ ಎಲ್ಲ ನಮ್ಮ ಫೇಸ್ ನೋಡೇ ಅಳಿತಾರಲ್ವಾ ಆ ವಿಚಾರದಲ್ಲಿ ನಮಗೆ ಏನು ಸಿಗ್ಬೇಕು ಅದು ಸಿಕ್ಕಿದೆ ಅದು ಪ್ರಾಬ್ಲಿ ಜನ ಈಗ ಡಿಸೈಡ್ ಮಾಡಬೇಕು ಯಾರಿಗೆ ಥಿಯೇಟರ್ ಜಾಸ್ತಿ ಡಿಸರ್ವ್ ಮಾಡ್ತಾರೆ ಅನ್ನೋದನ್ನ ಜನ ಡಿಸೈಡ್ ಮಾಡಿ ಮತ್ತೆ ಇನ್ನ ಎರಡು ಸಿನ್ಮಾ ಬರ್ತಿದೆ ನಮ್ ಜೊತೆ ಅಂತ ಹೇಳಿದ್ರೆ ಬೇಸ್ ಅಂದ್ರೆ ಸಂಜು ಬೆಟ್ಸ್ ಗೀತಾ ಟು ಮತ್ತೆ ಚೂಮ್ ಅಂತ ನಾವು ಬರ್ಬೇಕಿದ್ರೆ ನಾವು ಅನೌನ್ಸ್ ಮಾಡಿದಾಗ ಅಯ್ಯೋ ನಾವು ಒಬ್ಬರೇ ಅನ್ಕೊಂತ ಇದ್ವಿ ಸಂಕ್ರಾಂತಿಗೆ ಬಟ್ ಅವರು ಬರ್ತಿದಾರೆ ಈಗ ಮೋರ್ ಎಂಪವರ್ಡ್ ಇಲ್ಲ ಸರ್ ಅದು ಜನ ಡಿಸೈಡ್ ಮಾಡ್ತಾರೆ ಆಡಿಯನ್ಸ್ ಡಿಸೈಡ್ ಮಾಡ್ತಾರೆ ಯಾರಿಗೆ ಯಾವ ಸಿನ್ಮಾ ನೋಡ್ಬೇಕು ಅಂತ ವಿ ರೆಸ್ಪೆಕ್ಟ್